दुआ करो माँ, ज़मीर अहमद भैया का जन्मदिन है, उनके वास्ते दिल से दुआ करो। ನಮಸ್ತೆ, ಸತ್ ಶ್ರೀ ಅಕಾಲ್. ಇವತ್ತು ನಮ್ಮ ಎಲ್ಲರ ನೆಚ್ಚಿನ ನಾಯಕರಾದಂಥ ಶ್ರೀಯುತ BZ Zameer Ahmed Khan ಅವರ ಹುಟ್ಟಿದ ಹಬ್ಬ. ಅವರು ಹುಟ್ಟಿದ ಹಬ್ಬ ನಮಗೆ ಒಂದು ದೊಡ್ಡ ಹಬ್ಬ ಇದ್ದಂಗೆ. ಯಾಕೆ ಅಂದರೆ ಜನ ಮೆಚ್ಚಿದಂಥ ನಾಯಕರು ಜಮೀರ್ ಅಹಮದ್ ಸಾಹೇಬರು, ಜನರ ಬಗ್ಗೆ ಕಳಕಳಿ ಇರುವಂಥ ನಾಯಕರು ಜಮೀರ್ ಅಹಮದ್ ಸಾಹೇಬರು, ದಾನ ಧರ್ಮಗಳನ್ನು ನಂಬಿ ನಡೆಯುವಂಥವ್ರು ಜಮೀರ್ ಅಹಮದ್ ಸಾಹೇಬರು. ನಿಜವಾಗ್ಲೂ ನಾವು ಎಲ್ಲರೂ ಅದೃಷ್ಟವಂತರು ಈ ರಾಜ್ಯದ ಜನ. ಯಾಕೆಂದರೆ ಇಂಥ ಒಂದು ಒಳ್ಳೆ ಲೀಡ್ರನ್ನು ನಾವು ಪಡ್ಕೊಳ್ಬೇಕಾದ್ರೆ, ಯಾಕೆ ಅಂದರೆ ಲೀಡರ್ಶಿಪ್ ಜೊತೆಯಲ್ಲಿ ಹಲವಾರು ಸಮಾಜ ಸೇವೆಗಳನ್ನು ನಾನು ಸ್ವತಃ ಕಂಡಿದ್ದೇನೆ, ಈ ರಾಜ್ಯದ ಜನ ಕಂಡಿದ್ದಾರೆ, ಈ ದೇಶದ ಜನ ಕಂಡಿದ್ದಾರೆ. ನಾವು ಅದೃಷ್ಟವಂತರು ಇಂಥ ಒಂದು ಲೀಡರ್ ಪಡಲಿಕ್ಕೆ. ಅದಕ್ಕೋಸ್ಕರ ಈ ಒಂದು ಹಬ್ಬವನ್ನು ಒಂದು ಒಳ್ಳೆಯದಾಗಿ ಆಚರಿಸೋಣ. ಯಾಕೆಂದರೆ ಅವ್ರಿಗೂ ತೋರಿಕೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ಎಷ್ಟೋ ಬಡ ಜನರಿಗೆ ಇವತ್ತು ಚಳಿಯಲ್ಲಿ, ಮಳೆಯಲ್ಲಿ ವಿತೌಟ್ ಬ್ಲ್ಯಾಂಕೆಟ್ ಮಲಗಿದ್ದಾರೆ. ಸೊ ಅವರ BZ Zameer Ahmed ಸಾಹೇಬ್ರ ಆಯುಷ್ಯ ಮತ್ತು ಅವರ ಅಭಿವೃದ್ಧಿ, ಆಮೇಲೆ ಅವ್ರ ಒಳ್ಳೆಯದಕ್ಕೋಸ್ಕರ ನಾವೆಲ್ಲರೂ ಇವತ್ತು ಬಡ ಜನರಿಗೆ ಈ ಒಂದು ಬ್ಲ್ಯಾಂಕೆಟ್ ಮತ್ತು ಬಿಸ್ಕೆಟನ್ನು ಹಂಚಿ ಅವರು ಒಳ್ಳೆಯದಕ್ಕೋಸ್ಕರ ಪ್ರಾರ್ಥನೆ ಮಾಡಬೇಕು ಅಂತೇಳಿ ಇವತ್ತು ನಿರ್ಧಾರ ಮಾಡಿರೋದು. ನಿಜವಾಗಲೂ ಬಹಳ ಸಂತೋಷದಿಂದ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಿಜವಾಗ್ಲೂ ಹೇಳಬೇಕಂದ್ರೆ ಈ ಮಣ್ಣು ಕೂಡ, ಈ ದೇಶದ ಮಣ್ಣು, ಈ ರಾಜ್ಯದ ಮಣ್ಣನ್ನು ಕೂಡ ಹೆಮ್ಮೆ ಪಡ್ತಾ ಇರಬೇಕು. ಯಾಕೆಂದರೆ ಇಂಥ ಒಂದು ಮಗ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಹುಟ್ಟಿರೋದು ನಿಜವಾಗ್ಲೂ we are very lucky peoples. So ನಮ್ಮೆಲ್ಲರ ಕಡೆಯಿಂದ BZ Zameer Ahmed ಸಾಹೇಬರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಜೊತೆಯಲ್ಲಿ ಇವತ್ತು ಶಾನವಾಜ್ ಸಿಂದಗಿಬಾಯಿ ಮತ್ತು ಮುಜಫರ್ ಬಾಯಿ, ಆರಿಫ್ ಬಾಯಿ, ಸಲೀಂ ಬಾಯಿ ಮತ್ತು ಗೌಸ್ ಬಾಯಿ ಮತ್ತು ವಿಡಿಯೋ ಮಾಡ್ತಾ ಇರುವಂಥ ನಮ್ಮ ಸಹೋದರ ಹಾಗೂ ನಮ್ಮ ಫ್ರೆಂಡ್ ಎಲ್ಲರಿಗೂ ನಾವು ಇವತ್ತೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಯಾಕೆಂದರೆ ಇದು ರಾತ್ರಿ ಸಮಯದಲ್ಲಿ ನಾವು ಮಾಡ್ತಾ ಇದ್ದೇವೆ. ಯಾಕೆಂದರೆ ಎಷ್ಟೋ ಜನರಿಗೆ ಯಾರು ನಿಜವಾಗ್ಲೂ ನೀಡಿ ಇದ್ದಾರೆ, ಯಾರಿಗೆ ಅವಶ್ಯಕತೆ ಇದೆ ಅಂಥ ಜನರಿಗೆ BZ Zameer Ahmed ಸಾಹೇಬ್ರ ಹುಟ್ಟಿದಹಬ್ಬದಲ್ಲಿ, ಯಾಕಂದರೆ ಅವ್ರದ್ದು ಇಷ್ಟನೇ ಅದೇ. ಯಾಕಂದರೆ ಯಾರಿಗೆ ಅವಶ್ಯಕತೆ ಇದೆ ಆ ಜನರಿಗೆ ಎಲ್ಲ ಪೂರೈಕೆ ಆಗುವಂಥ ಅವ್ರದ್ದು ಆಸೆ. ಆ ಆಸೆ ಪ್ರಕಾರ ನಾವು ಅವ್ರ ಮಾರ್ಗದರ್ಶನ ನಡೀತಾ ಇವತ್ತು ನಾವು ಈ ಬ್ಲ್ಯಾಂಕೆಟನ್ನು ರಾತ್ರಿ ಹೊತ್ತಲ್ಲಿ ಯಾರ ಹತ್ರ ಬ್ಲ್ಯಾಂಕೆಟ್ ಇಲ್ಲ ಅವರಿಗೆ ನಾವು ಕೊಟ್ಟು ಈ ಒಂದು ಹಬ್ಬದ ಆಚರಣೆ ಮಾಡ್ತಾ ಇದ್ದೇವೆ. BZ Zameer Ahmed ಸಾಹೇಬ್ರಿಗೆ ಜಯವಾಗಲಿ. Happy birthday to you bhaiya. ನಮಸ್ತೆ.
आज बहुत ही प्यारा और बहुत ही मुबारक दिन है, क्योंकि आज हमारे सबसे चहीते लीडर BZ ज़मीर अहमद खान जी का पैदाइश का दिन है। सच में हम लोग बहुत खुश नसीब हैं कि हम ऐसे लीडर के अंडर रहते हैं। शायद ही मुल्क भी इन पर फ़ख्र करता है, क्योंकि लोगों की फलाह बहबूदी और इतनी रहम दिली, किसी मज़लूम पर जुल्म ना होने देना और गरीबों की मदद करना, चाहे वो माली तौर पर हो या फिर कुछ भी सरकार की जानिब से हो, और बहुत सारे ऐसे काम हम देखते हैं। बस इनके लिए हज़ारों दुआएं करना चाहते हैं। तो हमने अभी सैयद फ़तेह शाह दरगाह के पास सभी वहाँ जो ज़रूरतमंद थे उनको ब्लैंकेट्स और बिस्किट बांटे। फिर हम वहाँ से गए हमारे श्री सिद्धारूढ़ स्वामी जी के मठ के पास, फिर वहाँ पे हमने ब्लैंकेट्स बांटे। तो अभी नेक्स्ट हम आए हैं यहाँ किम्स में, और हम किम्स में भी यहाँ बहुत सारे ज़रूरतमंद लोग हैं, तो हम यहाँ भी ब्लैंकेट बांट रहे हैं। बस हम लोगों को ये ब्लैंकेट्स बांटते हुए सिर्फ़ और सिर्फ ज़मीर अहमद साहब के लिए दुआएं मांगने के लिए उनसे हम लोग रिक्वेस्ट कर रहे हैं और बहुत सारे लोग उनके लिए दुआएं मांग रहे हैं। बस अल्लाह ताला इन्हें कामयाब रखे, इन्हें सेहत दे और इज़्ज़त दे, हिम्मत दे, बस इतनी दुआ करते हैं। जय हिंद। आमीन।